ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರಿನ ಮಾಲ್ ಒಂದರಲ್ಲಿ ಒಂದು ಘಟನೆ ಆಗುತ್ತೆ. ಸೊ ಈ ಒಂದು ಘಟನೆ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವೆಲ್ಲ ನೋಡಿರ್ತೀರಾ. ಯಾವುದಪ್ಪ ಇದು ಅಂದ್ರೆ, ಒಬ್ಬ ರೈತನನ್ನ ಮಾಲ್ ಒಳಗಡೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ. ಕಾರಣ ಇಷ್ಟೇ, ಅವರು ಧರಿಸಿರ್ತಕ್ಕಂಥ ಒಂದು ಉಡುಪು, ಅವರು ಪಂಚೆಯನ್ನ ಧರಿಸಿ ಹೋಗಿರ್ತಾರೆ. ಸೊ ಆ ಒಂದು ಕಾರಣದಿಂದ ಅವರನ್ನ ಆ ಒಂದು ಮಾಲ್ ಒಳಗಡೆ ಬಿಡೋದಿಲ್ಲ. ಸೊ ಇದಾದ ನಂತರ ಏನೆಲ್ಲ ಅಪ್ಡೇಟ್ಸ್ ಆಯ್ತು ಅನ್ನೋದು ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವರು ಏನು ಕ್ಷಮಾಪಣೆ ಕೇಳಿದ್ರು, ಕ್ಷಮಾಪಣೆ ಕೇಳಿದ ನಂತರ ಇದೀಗ ಒಂದು ಸರ್ಕಾರದಿಂದ ಒಂದು ಏಳು ದಿನಗಳ ಒಂದು ಬಂದ್ ಸಹ ಮಾಡಲಾಗಿದೆ ಒಂದು ಜಿ ಟಿ ಮಾಲ್ ಅಂತ. ಸೊ ಈ ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ಏನ್ ಹೇಳೋಕೆ ಇಷ್ಟಪಡ್ತೀನಿ ಅಂದ್ರೆ, ಯಾಕೆ ರೈತರನ್ನ ಅಷ್ಟೊಂದು ಅವಮಾನ ಮಾಡ್ತೀರಾ? ಯಾಕೆ ರೈತರಂದ್ರೆ ಅಷ್ಟೊಂದು ಕೇವಲವಾಗಿ ನೋಡ್ತೀರಾ? ಸೊ ಇಲ್ಲಿ ಒಂದು ವಿಚಾರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಬಂದಿರೋರನ್ನ ನಾವು ಅಲೋ ಮಾಡ್ತೀವಿ, ಅವರನ್ನ ನಾವು ಎನ್ಕರೇಜ್ ಮಾಡ್ತೀವಿ. ಸೊ ರೈತರು ಏನ್ ಮಾಡಿದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ದೇಶದ ಬೆನ್ನೆಲುಬು ಅಂತ ಸುಮ್ಮನೆ ಕರಿತೀವಿ ಅಷ್ಟೇ, ಆದ್ರೆ ವಾಸ್ತವವಾಗಿ ಅವರ ಮೇಲೆ ದೌರ್ಜನ್ಯಗಳು ಇವತ್ತಿಗೂ ನಡೀತಾನೆ ಇದ್ದಾವೆ. ಪ್ರತಿಯೊಂದು ಹಂತದಲ್ಲೂ ಅಷ್ಟೇ, ನೀವು ಯೋಚನೆ ಮಾಡಿ ನೋಡಿ ಬೇಕಾದ್ರೆ ಪ್ರತಿಯೊಂದು ಹಂತದಲ್ಲಿ ಅವರ ಮೇಲೆ ಒಂದು ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾನೆ ಇದ್ದಾವೆ. ಪಂಚೆ ಹಾಕೊಂಬರೋದ್ರಲ್ಲಿ ಏನಂತ ಇದೆ ಹೇಳಿ, ಸ್ವಲ್ಪ ಕ್ಯಾಶುಯಲ್ ಆಗಿ ಥಿಂಕ್ ಮಾಡಿ. ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಬಂದಿರ್ತಕ್ಕಂಥವ್ರನ್ನೆಲ್ಲ ನಾವು ಅಪ್ರೋಚ್ ಮಾಡ್ತೀವಿ, ಅಥವಾ ಏನು ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಬಂದಿರೋರ್ಗೆಲ್ಲ ನಾವು ಹಲೋ ಮಾಡ್ತೀವಿ. ಪಂಚೆ ಉಟ್ಕೊಂಡ್ ಬಂದಿರ್ತಕ್ಕಂಥ ನಮ್ಮ ಪುರಾತನವಾದ ಶೈಲಿ ಇವತ್ತು ಮರೆಮಾಸ್ತಾ ಇದೆ. ಸೊ ಅಂಥದ್ರಲ್ಲಿ ಪಂಚೆ ಉಟ್ಕೊಂಡ್ ಬಂದಿರ್ತಕ್ಕಂಥ ಒಬ್ಬ ರೈತನನ್ನ ಅವಮಾನ ಮಾಡಿರೋದಂದ್ರೆ ನಿಜಕ್ಕೂ ಬೇಸರ ಸಂಗತಿ. ಸೊ ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಯಾಕೆಂದ್ರೆ ಇವತ್ತು ಒಬ್ಬ ಕೃಷಿಕ ಅಥವಾ ಒಬ್ಬ ರೈತ ಅಂತ ನಾವೇನು ಕರಿತೀವಿ, ಕೇವಲ ಹೆಸರು ಕರೆಯೋದಲ್ಲ, ರಿಯಾಲಿಟಿನ ಅರ್ಥ ಮಾಡ್ಕೊಳ್ಬೇಕು. ಹೆಸರಕ್ಕೆ ಅಥವಾ ಭಾಷಣಗಳಲ್ಲಿ ಬೀಗುವಂಥದ್ದಲ್ಲ. ಒಬ್ಬ ರೈತ ಅಂದ್ರೆ ನಿಜವಾದ ಒಂದು ಶ್ರಮದಾಯಕ ಅಂತ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಪ್ರತಿಯೊಬ್ಬರು ರೈತರನ್ನ ಗೌರವಿಸಿ, ಗೌರವ ಕೊಟ್ಟು ಮಾತಾಡಿ. ಕೆಲವೊಂದು ಸಮಯ ಸಂದರ್ಭ ನೀವು ಅಬ್ಸರ್ವ್ ಮಾಡಿರ್ಬೋದು, ಇದು ಹೊಸದಾಗಿ ನಡೆದಿರ್ತಕ್ಕಂಥದ್ದಲ್ಲ. ಸಾಕಷ್ಟು ಕಡೆ, ಬೆಂಗಳೂರು ಅಂತಲ್ಲ, ಸಾಕಷ್ಟು ಕಡೆ ಹಳೆ ಬಟ್ಟೆ ಹಾಕೊಂಡ್ಬಂದಿರ್ತಕ್ಕಂಥ ಒಬ್ಬ ರೈತರನ್ನ ಸಾಕಷ್ಟು ಅವಮಾನ ಮಾಡಿರ್ತಕ್ಕಂಥದ್ದು, ಮತ್ತೆ ಕ್ಷಮಾಪಣೆ ಕೇಳಿರ್ತಕ್ಕಂಥದ್ದು. ಸೊ ಈ ರೀತಿಯ ಒಂದು ಘಟನೆಗಳು ಮತ್ತೆ ಆಗ್ಬಾರ್ದು. ಇನ್ನು ರೈತರಂದ್ರೆ ಅಷ್ಟೊಂದು ಕೇವಲನ? ಅವರು ಕಷ್ಟಪಟ್ಟು ಬೆಳೆ ಬೆಳೆದ್ರನ್ನ ನಮ್ಗೆ ಹೊಟ್ಟೆಗಿಟ್ಟು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಈ ಪರಿಸ್ಥಿತಿ ಹೇಗಿರುತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಪ್ರತಿಯೊಬ್ಬರು ಅಷ್ಟೇ ರೈತನನ್ನ ಗೌರವ ಕೊಟ್ಟು ಮಾತಾಡಿ, ಗೌರವ ಕೊಟ್ಟು ಗೌರವದಿಂದ ವರ್ತನೆ ಮಾಡಿ. ನಿಮ್ಮಿಂದ ಇನ್ನೇನು ನಿರೀಕ್ಷೆ ಮಾಡಲ್ಲ. ಸೊ ರೈತರು ಅಂತ ತಕ್ಷಣ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಕ್ಕಂಥದ್ದು ಕೇವಲ ಮನೋಭಾವನೆಯನ್ನ ಫಸ್ಟ್ ಅದನ್ನ ಕಿತ್ತು ಬಿಸಾಕಿ.